ಸಭಾಧ್ಯಕ್ಷೆ ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ನಾನೂರ ಹತ್ತನ್ನು ಮಾನ್ಯ ಕಂದಾಯ ಸಚಿವರಲ್ಲಿ ಕೇಳಲಿಕ್ಕೆ ವಹಿಸ್ತಾನೆ ಗೌರವಾನ್ವಿತರಿಗೆ ಉತ್ತರ ಒದಗಿಸಿಕೊಟ್ಟಿದ್ದೇವೆ ಮಾನ್ಯ ಮಾನ್ಯ ಅಧ್ಯಕ್ಷೆ ಉತ್ತರವನ್ನು ಸಚಿವರು ನೀಡಿದ್ದಾರೆ ಇದರಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಮ್ಮ ನನ್ಗೋಡು ತಾಲೂಕಿನಲ್ಲಿ ಸಾಕಷ್ಟು ರೈತರಿಗೆ ಆ ಒಂದು ವರ್ಷ ಸುರಿದಂಥ ಭಾರಿ ಮಳೆಯಿಂದ ಸಾಕಷ್ಟು ನಷ್ಟ ಆಗಿರೋಂಥದ್ದು ಬೆಳೆ ಹಾನಿಯ ಮೂಲಕ ಇಲ್ಲಿವರೆಗೂ ಸುಮಾರು ಆ ವರ್ಷ ಸುಮಾರು ಇನ್ನೂರ ಇಪ್ಪತ್ತೆರಡು ರೈತರ ಬೆನಿಫಿಷರೀಸ್ ಅವರಲ್ಲಿ ಕೇವಲ ಎಂಬತ್ತೆರಡು ಏಯ್ಟಿ ಟು ಬೆನಿಫಿಷರೀಸ್ಗೆ ಮಾತ್ರ ಇಲ್ಲಿ ತನಕ ಕಾಂಪನ್ಸೇಷನ್ ತಲುಪಿರೋವಂಥದ್ದು ಇನ್ನು ಉಳಿಕೆ ನೂರ ನಲವತ್ತು ಬೆನಿಫಿಷರೀಸ್ಗೆ ಈ ಒಂದು ಕ್ರಾಪ್ ಲಾಸ್ ಕಾಂಪನ್ಸೇಷನ್ನು ಅವರಿಗೆ ತಲುಪಿರೋದಿಲ್ಲ ಈ ಉತ್ತರದಲ್ಲಿ ಗಣಿತ ಸಚಿವರು ನಮಗೆ ತಿಳಿಸಿದ್ದಾರೆ ನೂರ ನಲವತ್ತು ಬೆನಿಫಿಷರಿ ಏನಿದ್ದಾರೆ ಕ್ರಾಪ್ ಕಲೆಕ್ಷನ್ ಮಾಡ್ಯೂಲ್ನಲ್ಲಿ ನಿಗದಿತ ಸಮಯದಲ್ಲಿ ಅವರು ನಮ್ಮದು ಮಾಡಿಲ್ಲ ಆದ ಕಾರಣ ಅವರಿಗೆ ಕಾಂಪನ್ಸೇಷನ್ ದೊರಕಿಲ್ಲ ಅನ್ನೋದ್ರ ಬಗ್ಗೆ ಅವರು ಪ್ರಸ್ತಾಪ ಮಾಡಿದ್ದಾರೆ ಗಣಿತ ಸಚಿವರಿಗೆ ತಮ್ಮ ಮೂಲಕ ನಾನು ವಿನಂತಿಯನ್ನು ಮಾಡಲಿಕ್ಕೆ ಬಯಸ್ತೇನೆ ಇಲ್ಲಿ ಇರುವಂತಹ ಬೆನಿಫಿಷರೀಸ್ ಸುಮಾರು ಇನ್ನೂರ ಇಪ್ಪತ್ತೆರಡು ಅದರಲ್ಲಿ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚು ರೈತರಿಗೆ ಕಾಂಪನ್ಸೇಷನ್ ದೊರಕಿಲ್ಲ ಆದ್ದರಿಂದ ರೈತರು ಸಾಕಷ್ಟು ಕಷ್ಟದಲ್ಲಿದ್ದಾರೆ ತುಂಬ ನೋನಲ್ಲಿದ್ದಾರೆ ದಯಮಾಡಿ ಕಂದಾಯ ಸಚಿವರು ಇದನ್ನು ಪರಿಗಣಿಸಿ ಅವ್ರಿಗೆ ಅನುಕೂಲವನ್ನು ಮಾಡ್ಕೊಳ್ಬೇಕು ಅಂತ ಈ ವರ್ಷದಲ್ಲಿ ನಾನು ಅವ್ರಿಗೆ ವಿನಂತಿಯನ್ನು ನಾನು ಮಾಡ್ತೇನೆ ಓಕೆ ಮಾನ್ಯ ಅಧ್ಯಕ್ಷರೇ ಆ ಡೇಟಿಗೆ ಅವ್ರದ್ದು ಆನ್ಲೈನಲ್ಲಿ ಅಪ್ಲೋಡ್ ಮಾಡಿದ್ದು ಟೆಕ್ನಿಕಲ್ ಕಾರಣದಿಂದ ಅವರಿಗೆ ಪರಿಹಾರ ಸಿಕ್ಕಿಲ್ಲ ಅಂದರೆ ಅದನ್ನ ಕೊಡಬೇಕಾಗಿರೋದು ನಮ್ಮ ಕರ್ತವ್ಯ ಅದನ್ನು ಕೊಡಿಸ್ಕೊಡ್ತೇವೆ ಅಧ್ಯಕ್ಷರೇ